ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಜ್ಯ ರಾಜಕಾರಣದಲ್ಲಿ ದೊಡ್ಡದಾದ ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿ ಇದೇನು ಯಾರು ಊಹೆಯನ್ನ ಮಾಡದಂಥ ಬೆಳವಣಿಗೆ ಏನಲ್ಲ, ಎಲ್ಲರಿಗೂ ಗೊತ್ತಿರೋದೆ. ಅದೇನಂದ್ರೆ siddaramaiah ಕುರ್ಚಿಯನ್ನ ಬಿಟ್ಟು ಇಳಿಬೇಕಾಗತ್ತೆ, dk shivakumarಗೆ ಕುರ್ಚಿ ಸಿಗುತ್ತೆ. ಇದೆಲ್ಲವೂ congress ಅಧಿಕಾರಕ್ಕೆ ಬಂದ ದಿನದಿಂದಲೂ ಎಲ್ಲ ಕಡೆ ಚರ್ಚೆಗಳು ನಡೀತಾನೇ ಇವೆ. ಆದರೆ ಯಾವಾಗ ಆಗತ್ತೆ ಅನ್ನೋದು ಮಾತ್ರ ಯಾರಿಗೂ ಸರಿಯಾಗಿ ಗೊತ್ತಿರಲಿಲ್ಲ. ಯಾಕಂದ್ರೆ ಕೆಲವರು ಫಿಫ್ಟಿ ಫಿಫ್ಟಿ ಅಂದರೆ ಇನ್ನು ಕೆಲವರು ಮೂರು ವರ್ಷ siddaramaiah, ಎರಡು ವರ್ಷ dk shivakumar ಮುಖ್ಯಮಂತ್ರಿ ಆಗಿರ್ತಾರೆ ಅಂಥದ್ದೊಂದು ಅಗ್ರಿಮೆಂಟ್ ಆಗಿದೆ ಅನ್ನೋದನ್ನು ಹೇಳ್ತಾ ಇದ್ರು. ಇದೆಲ್ಲದರ ಮಧ್ಯೆ siddaramaiah ಮೊನ್ನೆ ಮೊನ್ನೆ ನಾನೇ ಐದು ವರ್ಷ ಸಿ ಎಂ ಅನ್ನೋದನ್ನು ಹೇಳಿಕೊಂಡಿದ್ರು. ಅದೇ ದಿನ dk shivakumar Chamundi ಬೆಟ್ಟದಲ್ಲಿ ನಿಂತ್ಕೊಂಡು ನನ್ನ ಪ್ರಾರ್ಥನೆ ಫಲಿಸುತ್ತೆ, ಅದು ವ್ಯರ್ಥ ಆಗಲ್ಲ ಅಂದಿದ್ರು. ಆ ಹೇಳಿಕೆ ಇವಾಗ ನಿಜ ಆಗಿದೆ. ಯಾಕಂದ್ರೆ siddaramaiah ಅವರಿಗೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಸ್ಥಾನವನ್ನು ಕೊಟ್ಟು high command ಆದೇಶವನ್ನು ಹೊರಡಿಸಿದೆ. ಅಲ್ಲಿಗೆ ನೀವು ರಾಜೀನಾಮೆಯನ್ನು ಕೊಡಬೇಕಾಗತ್ತೆ ಅನ್ನೋ ಸಂದೇಶವನ್ನು ಕೊಟ್ಟಿದೆ. ಆದರೆ high command ಹೇಳಿರೋದಕ್ಕೆ ಸಿದ್ದು ಉತ್ತರ ಮುಂದಿನ ಬೆಳವಣಿಗೆಗಳು ಸುಲಭ ಅಲ್ಲ ಅನ್ನೋದನ್ನು ತೋರಿಸ್ತಾ ಇದೆ. ಹಾಗಾದರೆ congress ಒಳಗೆ ನಡೀತಾ ಇರೋದೇನೋ? high command ಕೊಟ್ಟಿರೋ ಹುದ್ದೆ ಯಾವುದು? siddaramaiah ನಿಜವಾಗ್ಲೂ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರಾ ಅಥವಾ ರಾಜ್ಯದಲ್ಲಿ congress ಪಕ್ಷವನ್ನೇ ಮುಳುಗಿಸ್ತಾರಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಮೊನ್ನೆ ಮೊನ್ನೆ ತಾನೇ siddaramaiah ನಾನೇ ಐದು ವರ್ಷ ಮುಖ್ಯಮಂತ್ರಿ ಅನ್ನೋದನ್ನ ಹೇಳಿಕೊಳ್ತಾ ಇದ್ರು. ಅದೇ ದಿನ dk shivakumar Chamundi ಬೆಟ್ಟದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅದೇನಂದ್ರೆ ನನ್ನ ಪ್ರಾರ್ಥನೆ ಫಲಿಸುತ್ತೆ ಅಂತ. ಈಗ ಇದ್ದಕ್ಕಿದ್ದ ಹಾಗೆ ನಿನ್ನೆ congress high command ಒಂದು ಆದೇಶವನ್ನ ಮಾಡಿದೆ. ಅದೇನಂದ್ರೆ ಎ ಐ ಸಿ ಸಿಯ ಒ ಬಿ ಸಿಯ ಕಮಿಟಿ ಅಧ್ಯಕ್ಷರಾಗಿ siddaramaiah ಅವರನ್ನ ನೇಮಕ ಮಾಡಲಾಗಿದೆ ಅಂತ. ಯಾವಾಗ ಇಂಥದ್ದೊಂದು ಆದೇಶ ಹೊರಗೆ ಬರುತ್ತೋ ಆಗ ರಾಜ್ಯ congress ಒಳಗೆ ಸುನಾಮಿ ಬಂದ ಹಾಗೆ ಆಗತ್ತೆ. ಯಾಕಂದ್ರೆ ಇಲ್ಲಿ ಒಂದು ಹುದ್ದೆಯನ್ನ siddaramaiah ಅವರಿಗೆ ಕೊಟ್ಟಿದ್ದಾರೆ ಅನ್ನೋದಕ್ಕಿಂತ ಸಿ ಎಂ ಕುರ್ಚಿಯನ್ನ ಬಿಟ್ಟು ಕೆಳಗಿಳಿಬೇಕು ಅನ್ನೋದನ್ನ high command ಹೇಳ್ತಾ ಇದೆ. ಇಲ್ಲಿ ಅಧಿಕಾರದಿಂದ ಇಳಿಯೋದು ಅಥವಾ ಅಧಿಕಾರವನ್ನು ಬೇರೆಯವರಿಗೆ ಹಸ್ತಾಂತರ ಮಾಡೋದು ಅಂದ್ರೆ ಅದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಅದರಲ್ಲೂ siddaramaiah ಅಧಿಕಾರ ಹಸ್ತಾಂತರ ಮಾಡೋದು ಅಂದ್ರೆ ಸುಮ್ಮನೆ ಆಗಲ್ಲ. ಅದು ಯಾವುದೇ ಪಕ್ಷ ಆದರೂ ಅಷ್ಟೇ. ಅದರಲ್ಲೂ siddaramaiah ಅವರನ್ನು ಅಧಿಕಾರದಿಂದ ಇಳಿಸೋದು ಅಂದ್ರೆ ಅದು ಅಸಾಧ್ಯದ ಮಾತು. ಯಾಕಂದ್ರೆ siddaramaiah ಒಬ್ಬ ಅಧಿಕಾರದಾಹಿ ಅನ್ನೋದು ಅವರ ಇತಿಹಾಸವೇ ಹೇಳುತ್ತೆ. ಇದನ್ನು ಅವರನ್ನು ಹತ್ತಿರದಿಂದ ನೋಡಿರೋ ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಇಲ್ಲಿ siddaramaiah ಮಾಸ್ ಲೀಡರ್ ರೀತಿಯಾಗಿ ಗುರುತಿಸಿಕೊಂಡವರು. ಅವರು ತಪ್ಪನ್ನ ಮಾಡಲಿ, ಸರಿಯಾಗಿ ಏನನ್ನೇ ಮಾಡಲಿ, ಅವರು ಮಾಡಿದ್ದು ಸರಿ ಅನ್ನೋದನ್ನ ಬಹಳಷ್ಟು ಜನರು ಹೇಳ್ತಾನೆ ಇರ್ತಾರೆ.
ಆದರೆ ರಾಷ್ಟ್ರೀಯ ಪಕ್ಷಕ್ಕೆ ಬೇಕಾದಷ್ಟು ಆಯ್ಕೆಗಳಿರುತ್ತವೆ. ಅದರಲ್ಲೂ ಒಂದು ರಾಷ್ಟ್ರೀಯ ಪಕ್ಷ ಅಧಿಕಾರದಲ್ಲಿದ್ದರೆ ಆಯ್ಕೆಗಳು ಬಹಳಷ್ಟು ಜಾಸ್ತಿ ಇರುತ್ತವೆ. ಈಗ ದೇಶದಲ್ಲಿ congress ಅಧಿಕಾರದಲ್ಲಿಲ್ಲ, ಈಗ ದೇಶದಲ್ಲಿ bjp ಅಧಿಕಾರದಲ್ಲಿದೆ. ಯಾವುದೋ ರಾಜ್ಯದಲ್ಲಿ ಒಬ್ಬರನ್ನ ಸಿ ಎಂ ಕುರ್ಚಿಯಿಂದ ಅಧಿಕಾರದಿಂದ ಇಳಿಸಿದ್ರೆ ಅವರನ್ನು ರಾಜ್ಯಪಾಲರನ್ನಾಗಿ ಮಾಡಬಹುದು, ಇಲ್ಲ ಅಂದರೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಉತ್ತಮವಾದ ಸ್ಥಾನಮಾನವನ್ನು ಕೊಡಬಹುದು. ಆದರೆ congress ಪಕ್ಷದ ಇವತ್ತಿನ ಸ್ಥಿತಿ ಆಯ್ಕೊಂಡು ತಿನ್ನೋ ಕೋಳಿ ಕಾಲನ್ನು ಮುರಿದ ಹಾಗೆ ಇದೆ. ಅವರಿಗೆ ಯಾರನ್ನ ಎಲ್ಲಿ ತಗೊಂಡು ಹೋಗಿ ಯಾವುದೇ ಹುದ್ದೆಯನ್ನು ಕೊಡೋದಕ್ಕೆ ಆಯ್ಕೆಗಳೇ ಇಲ್ಲ. ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ congress ಪಕ್ಷವನ್ನ ಈಗಾಗಲೇ ಜನರು ಮಟ್ಟವನ್ನ ಹಾಕಿದ್ದಾರೆ. ಅಂದ್ರೆ ಅಧಿಕಾರ ಅನ್ನೋದು ಇಲ್ವೇ ಇಲ್ಲ. ಇನ್ನು ಹಾಳಾಗಿ ಹೋಗ್ಲಿ ಈ siddaramaiah ಅವರಿಗೆ ಪಕ್ಷದಲ್ಲೇ ಒಂದು ದೊಡ್ಡದಾದ ಸ್ಥಾನಮಾನವನ್ನು ಕೊಡೋದಕ್ಕೆ ಯೋಚನೆಯನ್ನ ಮಾಡಿದ್ರೆ ಈ congress ಪಕ್ಷದಲ್ಲಿ ಅಂತಹ ಹುದ್ದೆ ಇಲ್ವೇ ಇಲ್ಲ. ಇದ್ರೂ ಯಾವುದಕ್ಕೂ ಮರ್ಯಾದೆ ಇಲ್ಲ. ಕೊನೆಗೆ siddaramaiah ಅವರಿಗೆ ಸರಿ ಹೊಂದೋ ಹುದ್ದೆ ಅಂದ್ರೆ ಎ I C C ಅಧ್ಯಕ್ಷ ಸ್ಥಾನ. ಆದರೆ ಅಲ್ಲಿ ಈಗಾಗಲೇ mallikarjun kharge ಕೂತ್ಕೊಂಡಿದ್ದಾರೆ. ಅವರು ಕೂಡ karnataka ದವರೇ, ಜೊತೆಗೆ ಹಿಂದುಳಿದ ವರ್ಗಕ್ಕೆ ಸೇರಿದವರು, ದಲಿತ ನಾಯಕ ಅಂತ ಹೇಳ್ಕೊಂಡೆ ಇಷ್ಟು ವರ್ಷ ಅಧಿಕಾರವನ್ನು ಹಿಡ್ಕೊಂಡು ಬಂದವರು, ಜೊತೆಗೆ ನಕಲಿ ಗಾಂಧಿಗಳ ಮಾತನ್ನ ಚಾಚು ತಪ್ಪದೆ ಪಾಲಿಸೋರು. ಇಂಥದ್ರಲ್ಲಿ congress ಪಕ್ಷ ಅವರನ್ನ ಮುಟ್ಟೋ ಯೋಚನೆಯನ್ನ ಕೂಡ ಮಾಡಲ್ಲ. ಇದೆಲ್ಲದರ ಜೊತೆ congress ದಲಿತ ಮತಗಳನ್ನು ನಂಬಿಕೊಂಡಿದೆ. ಹಾಗಾಗಿ ಖರ್ಗೆ ಅವರನ್ನ ಮುಟ್ಟೋ ಕೆಲಸಕ್ಕೆ congress ಪಕ್ಷ ಹೋಗಲ್ಲ. ಹಿಂಗಿದ್ದಾಗ siddaramaiah ಅವರನ್ನ ಏನು ಮಾಡೋಕೆ ಆಗತ್ತೆ? ಇಲ್ಲಿ siddaramaiah ಅವರನ್ನ ಸಿ ಎಂ ಕುರ್ಚಿಯಿಂದ ಇಳಿಸ್ಬೇಕು. ಸುಮ್ಮನೆ ಇಳಿಸೋಕೆ ಹೋದ್ರೆ siddaramaiah ರೆಬಲ್ ಆಗ್ತಾರೆ. siddaramaiah ರೆಬಲ್ ಆದ್ರೆ congress ಟ್ರಬಲ್ಗೆ ಹೋಗುತ್ತೆ. ಜೊತೆಗೆ ಕಳೆದ ಬಾರಿ bjp ಜೊತೆಗೆ ಒಂದಷ್ಟು ಎಂ ಎಲ್ ಎಗಳನ್ನು ಕಳಿಸಿಕೊಟ್ಟ ಹಾಗೆ ಮತ್ತೆ ಅದೇ ಕೆಲಸವನ್ನ ಮಾಡಬಹುದು. ಅದೆಲ್ಲ ಆಗಬಾರ್ದು ಅಂದ್ರೆ siddaramaiah ಅವರಿಗೆ ಒಂದು ಸಂದೇಶವನ್ನ ರವಾನೆ ಮಾಡಬೇಕು. ಅದರ ಜೊತೆ ಜೊತೆಗೆ ಬೇರೆ ಹುದ್ದೆಯನ್ನು ಕೊಟ್ಟಿದ್ದೀವಿ ಅನ್ನೋದನ್ನ ಕೂಡ ತೋರಿಸ್ಬೇಕು. ಅಂತಹ ಸಂದಿಗ್ಧ ಪರಿಸ್ಥಿತಿಗೆ congress high command ಬಂದಿತ್ತು. ಆಗ ಅವರ ಕಣ್ಣಿಗೆ ಬಿದ್ದ ಹುದ್ದೆ ಅಂದ್ರೆ A I C C O B C ಕಮಿಟಿಯ ಅಧ್ಯಕ್ಷ ಸ್ಥಾನ. ಯಾಕಂದ್ರೆ siddaramaiah ಕೂಡ ನಾನೊಬ್ಬ ಅಹಿಂದ ನಾಯಕ ಅನ್ನೋದನ್ನೇ ಹೇಳ್ಕೊಂಡು ರಾಜಕಾರಣವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಅದೇ ಹೆಸರಲ್ಲಿ ಇವತ್ತಿಗೂ ಅವರನ್ನು ಗುರುತಿಸಿಕೊಂಡಿದ್ದಾರೆ. ಹಾಗಾಗಿ ಇದೇ ಹುದ್ದೆಯನ್ನ ಕೊಟ್ಟರೆ siddaramaiah ಒಪ್ಪಿಕೊಳ್ಳಬಹುದೇನೋ ಅನ್ನೋದು congress high command ಯೋಚನೆ. ಗೆಳೆಯರೆ, ಇಲ್ಲಿ siddaramaiah ಅವರಿಗೆ ಕೊಡ್ತಿರೋ A I C C O B C ಅಧ್ಯಕ್ಷ ಸ್ಥಾನಕ್ಕೆ congress ಅಲ್ಲಿ ಅದೆಷ್ಟು ಮಹತ್ವ ಇದೆ ಅನ್ನೋದನ್ನು ನೋಡಿದರೆ ಇದೊಂದು ಅತ್ಯದ್ಭುತ ಹುದ್ದೆನಾ ಅಥವಾ ಯಾವುದೋ ಪ್ರಭಾವ ಇರೋ ಹುದ್ದೆನಾ ಅಂದರೆ ಖಂಡಿತ ಅಲ್ಲ. ಇದಕ್ಕೆ congress ಇಲ್ಲಿಯವರೆಗೂ ಮಹತ್ವವನ್ನೇ ಕೊಟ್ಟಿಲ್ಲ. ಯಾರೋ ಸಾಮಾನ್ಯ ಒಂದಷ್ಟು ಜನರನ್ನ ಕೂರಿಸ್ತಾ ಇದ್ರು. siddaramaiah ತರಹದ ಒಬ್ಬ ದೊಡ್ಡ ರಾಜಕಾರಣಿಯನ್ನ, ಮಾಸ್ ಲೀಡರನ್ನ ಈ ಹುದ್ದೆಗೆ ಕೂರಿಸಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ಇಂತಹ ಕೆಲಸವನ್ನ congress ಪಕ್ಷ ಮಾಡೋಕೆ ಹೊರಟಿದೆ. ಇಲ್ಲಿ siddaramaiah ಅವರನ್ನ ಹಲ್ಲು ಕಿತ್ತ ಹಾವಿನ ಹಾಗೆ ಮಾಡೋಕೆ ಹೊರಟಿದ್ದಾರಾ ಅಥವಾ ಒ ಬಿ ಸಿ ಕಮಿಟಿ ಅಧ್ಯಕ್ಷ ಸ್ಥಾನವನ್ನ ಕೊಟ್ಟು ಅದನ್ನು ಮೇಲೆತ್ತೋ ಕೆಲಸವನ್ನು ಮಾಡೋಕೆ ಹೊರಟಿದ್ದಾರಾ ಅನ್ನೋದನ್ನು ನೋಡಿದರೆ ಇಲ್ಲಿ siddaramaiah ಅವರನ್ನು ಹಲ್ಲು ಕಿತ್ತ ಹಾವನ್ನು ಮಾಡಬೇಕು. ಜೊತೆಗೆ ಅವರಿಗೆ ಅವರೇ ಹೇಳಿಕೊಳ್ತಾ ಇದ್ದ ಅಹಿಂದ ನಾಯಕ ಅನ್ನೋ ಹುದ್ದೆಯನ್ನೇ ಮತ್ತೆ ಕೊಟ್ಟಿದ್ದೀವಿ ಅನ್ನೋದನ್ನು congress high command ತೋರಿಸ್ಕೊಳ್ಬೇಕು. ಮತ್ತೆ ರಾಜ್ಯ ರಾಜಕಾರಣದ ಒಳಗೆ ಅವರು ತಲೆಯನ್ನು ಹಾಕದ ಹಾಗೆ ಮಾಡಬೇಕು ಅನ್ನೋದನ್ನು congress ಯೋಚನೆ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಇಲ್ಲಿ high command ಏನೇ ಮಾಡಿದ್ರು ಅದೇನೇ ಹುದ್ದೆಯನ್ನು ಕೊಡ್ತೀನಿ ಅಂದ್ರು ಕೊನೆಗೆ ಒಪ್ಪಿಕೊಂಡು ಆ ಹುದ್ದೆಯನ್ನು ತಬ್ಬಿಕೊಂಡಿರೋ ಸಿಎಂ ಕುರ್ಚಿಯನ್ನ ಬಿಡಬೇಕಾಗಿರೋದು siddaramaiah ಅವರೇ. ಆದರೂ congress ಇದ್ದಕ್ಕಿದ್ದ ಹಾಗೆ siddaramaiah ಅವರಿಗೆ ಒಂದು ಹುದ್ದೆಯನ್ನು ಕೊಟ್ಟಿರೋದನ್ನು ನೋಡ್ತಾ ಇದ್ರೆ siddaramaiah ಅವರಿಗೆ ಯಾವುದೇ ಬಲವೇ ಇಲ್ಲದ ಒಂದು ಹುದ್ದೆಯನ್ನು ಕೊಡ್ತಾ congress ಅನ್ನೋ ಅನುಮಾನಗಳು ಬರ್ತಾ ಇವೆ. ಯಾಕಂದ್ರೆ ಎ I C ಸಿಯಿಂದ Siddaramaiah Congress O B C ಕಮಿಟಿಯ ಅಧ್ಯಕ್ಷ ಅನ್ನೋ ಘೋಷಣೆ ಆಗತ್ತೆ. ಅದಾದ ನಂತರ siddaramaiah ಅವರನ್ನ ಮಾಧ್ಯಮದವರು ಕೇಳ್ತಾರೆ. ಆಗ ಈ ವಿಚಾರ ನನಗೆ ಗೊತ್ತೇ ಇಲ್ಲ, ನನಗೂ ಮಾಧ್ಯಮದಲ್ಲಿ ನೋಡಿ ಗೊತ್ತಾಗಿದೆ, ನನ್ನ ಹತ್ರ high command ಯಾವುದೇ ಚರ್ಚೆಯನ್ನ ಮಾಡಿಲ್ಲ, ಇದರ ಬಗ್ಗೆ ಮಾತಾಡಿಲ್ಲ ಅನ್ನೋದನ್ನ siddaramaiah ಹೇಳಿದ್ರು. ಇದು ಅಚ್ಚರಿ ಕೂಡ ಹೌದು. ಯಾಕಂದ್ರೆ ಅಧಿಕಾರ ಹಸ್ತಾಂತರ ವಿಚಾರದಲ್ಲಿ congress high command ಏಕಪಕ್ಷೀಯವಾಗಿ ನಿರ್ಧಾರವನ್ನು ತಗೊಂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ಲ ರೀ, ಎ I C ಸಿಯ ಒ ಬಿ ಸಿ ಕಮಿಟಿಗೆ ಅಷ್ಟೊಂದು ದೊಡ್ಡ ಮಹತ್ವ ಇದ್ದಿದ್ರೆ siddaramaiah ಹತ್ರ congress high command ಚರ್ಚೆಯನ್ನು ಮಾಡ್ತಾ ಇರಲಿಲ್ವಾ? ನೋಡಿ siddaramaiah ಅವರೇ, ಇಂಥದ್ದೊಂದು ಮಹತ್ತರವಾದ ಹುದ್ದೆಯನ್ನು ಕೊಡ್ತಾ ಇದ್ದೀವಿ ಅನ್ನೋದನ್ನು ಹೇಳ್ತಾ ಇರಲಿಲ್ವಾ? ಆ ಹುದ್ದೆಯಲ್ಲಿ ಏನೆಲ್ಲ ಮಾಡಬೇಕು, ಅಲ್ಲಿ ಏನೆಲ್ಲ ಲೋಪದೋಷಗಳು ಸದ್ಯಕ್ಕಿವೆ, ಅದನ್ನು ಹೇಗೆ ಮೇಲಕ್ಕೆ ತಗೊಂಡು ಬರಬೇಕು ಅನ್ನೋ ಚರ್ಚೆಗಳನ್ನು ಮಾಡ್ತಾ ಇರಲಿಲ್ವಾ? ಖಂಡಿತ ಮಾಡ್ತಾ ಇದ್ರು. ಆದರೆ ಇಲ್ಲಿ ಯಾವುದೇ ಚರ್ಚೆಗಳು ಆಗಿಲ್ಲ. ಜೊತೆಗೆ siddaramaiah ಅವರನ್ನು ಕೇಳಿಲ್ಲ. ಇದ್ದಕ್ಕಿದ್ದ ಹಾಗೆ ಯಾವುದೋ ಹುದ್ದೆಯನ್ನು ಕೊಟ್ಟಿದ್ದೀವಿ ಅನ್ನೋ ಘೋಷಣೆಯನ್ನು ಮಾಡಿಕೊಂಡಿದ್ದಾರೆ ಅಂದರೆ ಅದಕ್ಕೆ ಅದೆಷ್ಟು ಮಹತ್ವ ಇದೆ ಅನ್ನೋದನ್ನು ಯೋಚನೆಯನ್ನು ಮಾಡಿಕೊಳ್ಳಿ. ಕೇವಲ siddaramaiah ಅವರನ್ನ ರಾಷ್ಟ್ರಮಟ್ಟದ ನಾಯಕನನ್ನಾಗಿ ಮಾಡಿದ್ದೀವಿ ಅನ್ನೋದನ್ನು ತೋರಿಸಿ ಅಲ್ಲಿಗೆ ಕಳಿಸಿ ಇಲ್ಲಿ ರಾಜ್ಯದ ಸಿ ಎಂ ಕುರ್ಚಿಯನ್ನ ಖಾಲಿ ಮಾಡಿಸೋ ಪ್ರಯತ್ನವನ್ನ congress ಮಾಡ್ತಾ ಇದೆ. ಇಲ್ಲಿ ಹಾಗಾದ್ರೆ high command ಹೇಳಿಬಿಟ್ಟಿದೆ, ಅದಕ್ಕೆ ಸಿ ಎಂ siddaramaiah ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರಾ ಅಂದ್ರೆ ಖಂಡಿತ ಹೋಗಲ್ಲ. ಇದು siddaramaiah ಅವರನ್ನ ಹತ್ತಿರದಿಂದ ನೋಡಿರೋ ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. mallikarjun kharge ಅವರ ಹಾಗೆ siddaramaiah ರಾಷ್ಟ್ರ ರಾಜಕಾರಣಕ್ಕೆ ಖಂಡಿತ ಹೋಗಲ್ಲ. ಯಾಕಂದ್ರೆ ಮೊದಲನೆಯದ್ದು ಸಿ ಎಂ siddaramaiah ಅವರಿಗೆ ರಾಷ್ಟ್ರ ರಾಜಕಾರಣದಲ್ಲಿ ಆಸಕ್ತಿ ಇಲ್ಲ. ಎರಡನೆಯದ್ದು ಅವರಿಗೆ ಭಾಷೆಯ ಸಮಸ್ಯೆ. ಮೂರನೆಯದ್ದು ಅಲ್ಲಿ ರಾಜ್ಯದಲ್ಲಿ ಹೇಳಿದ ಹಾಗೆ ಇಲ್ಲದ ಸುಳ್ಳುಗಳನ್ನು ಹೇಳೋಕೆ ಆಗಲ್ಲ. ಅಪ್ಪಿತಪ್ಪಿ ಹೇಳಿದ್ರು ಅದನ್ನು ಯಾರೂ ನಂಬಲ್ಲ. ಇನ್ನು ರಾಷ್ಟ್ರ ರಾಜಕಾರಣಕ್ಕೆ congress ನಲ್ಲಿ ಹೋದರೆ ಅಲ್ಲಿ ನಕಲಿ ಗಾಂಧಿಗಳ ಗುಲಾಮರಾಗಿರಬೇಕು. ಅದು siddaramaiah ಅವರಿಗೆ ಆಗೋದೇ ಇಲ್ಲ. siddaramaiah ಅವರಿಗೆ ಭಾಷೆಯ ವಿಚಾರದಲ್ಲಿ ಇಂಗ್ಲಿಷ್ ಅಲ್ಪ ಸ್ವಲ್ಪ ಬರುತ್ತೆ, ಆದರೆ ರಾಷ್ಟ್ರ ರಾಜಕಾರಣಕ್ಕೆ ಬೇಕಾಗಿರೋದು ಹಿಂದಿ. ಹಾಗಂತ ಖರ್ಗೆ ಅವರಿಗೆ ಹಿಂದಿ ಬರುತ್ತಾ ಅಂತ ಕೇಳಬೇಡಿ. ಇಲ್ಲಿ ಖರ್ಗೆ ಅವರಿಗೆ ಹಿಂದಿ ಪೂರ್ತಿಯಾಗಿ ಬರಲ್ಲ ನಿಜ, ಆದರೆ ಹಿಂದಿ, ಉರ್ದು ಎರಡನ್ನ ಮಿಕ್ಸ್ ಮಾಡಿ ಮಾತಾಡಿ ಎಲ್ಲರಿಗೂ ಅರ್ಥವನ್ನು ಅದು ಹೇಗೋ ಮಾಡಿಸ್ತಾರೆ. ಜೊತೆಗೆ ಅವರು ಸೋನಿಯಾ ಮತ್ತು ರಾಹುಲ್, ಪಿಂಕಿ ಈ ಮೂವರು ನಕಲಿ ಗಾಂಧಿಗಳಿಗೆ ನಿಜವಾದ ಗುಲಾಮರ ಹಾಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ಸಮಸ್ಯೆ ಆಗಿಲ್ಲ. ಆದರೆ siddaramaiah ಅವರಿಗೆ ಹಿಂದಿ ಬರಲ್ಲ, ಉರ್ದು ಅನ್ನೋದು ಕೂಡ ಸರಿಯಾಗಿ ಬರಲ್ಲ. ಇನ್ನು ನಕಲಿ ಗಾಂಧಿಗಳ ಗುಲಾಮರಾಗಿರೋದಕ್ಕೆ ಮೊದಲೇ ಆಗಲ್ಲ. ಯಾಕಂದ್ರೆ ಅವರು ಹೇಳ್ಕೊಳ್ಳೋ ಹಾಗೆ ಅವರೊಬ್ಬ ಸ್ವಾಭಿಮಾನಿ. ಇದೆಲ್ಲದರ ಜೊತೆಗೆ ಈ ಮೊದಲೇ siddaramaiah ಅವರೇ ನನಗೆ ರಾಷ್ಟ್ರ ರಾಜಕಾರಣ ಆಗಿ ಬರಲ್ಲ ಅನ್ನೋದನ್ನ ಹೇಳಿಕೊಂಡಿದ್ರು. ಈಗಾಗಲೇ siddaramaiah ಅವರಿಗೆ ವಯಸ್ಸು ಕೂಡ ಆಗಿದೆ. ಕೇಂದ್ರದಲ್ಲಿ ಇನ್ನು ನಾಲ್ಕು ವರ್ಷ ಮೋದಿ ಅವರ ಸರ್ಕಾರ ಇರುತ್ತೆ. ಅದಾದ ಮೇಲೆ ಗೆದ್ದು congress ಅಧಿಕಾರಕ್ಕೆ ಅಪ್ಪಿ ತಪ್ಪಿ ಬಂದರೆ ಯಾವುದೋ ಮಂತ್ರಿ ಸ್ಥಾನ ಸಿಗಬಹುದು. ಇಲ್ಲ ಅಂದರೆ ಈಗಾಗಲೇ congress ನಿರ್ಧಾರ ಮಾಡಿರೋ ಹಾಗೆ ಒಂದು ಎಂ ಎಲ್ ಸಿಯನ್ನು ಮಾಡ್ತಾರೆ. ಆದರೆ ಅದಕ್ಕೆ ಬೆಲೆ ಅನ್ನೋದಿರೋಲ್ಲ. ಇದೇ ಕಾರಣಕ್ಕೆ ರಾಷ್ಟ್ರ ರಾಜಕಾರಣದಲ್ಲಿ ಆಸಕ್ತಿ ಅನ್ನೋದು ಇಲ್ಲ. ಜೊತೆಗೆ ರಾಷ್ಟ್ರ ರಾಜಕಾರಣದಲ್ಲಿ ಅವರ ದರ್ಪ, ದಬ್ಬಾಳಿಕೆ ಇದೆಲ್ಲ ಅಲ್ಲಿ ನಡೆಯಲ್ಲ. ಒಂದಷ್ಟು ಕೊಳ್ಳೆಯನ್ನು ಕೂಡ ಹೊಡೆಯೋಕೆ ಆಗಲ್ಲ. ಅದು ಕೇವಲ siddaramaiah ಅಂತಲ್ಲ, ಅದ್ಯಾವುದೇ ಪಕ್ಷದ ನಾಯಕ ಆದರೂ ಅಷ್ಟೇ. ಅಂಥದ್ರಲ್ಲಿ ರಾಷ್ಟ್ರ ರಾಜಕಾರಣಕ್ಕೆ ಯಾಕ್ರಿ ಹೋಗ್ತಾರೆ? ಅದೇ ರಾಜ್ಯದಲ್ಲಿ ಈಗಾಗಲೇ ಅಧಿಕಾರ ಇದೆ, ಸುಭದ್ರವಾದ ಸರ್ಕಾರ ರಚನೆ ಆಗಿದೆ, ಎಂ ಎಲ್ ಎಗಳು siddaramaiah ಪರವಾಗಿ ಇದ್ದಾರೆ. ಇಂಥದ್ರಲ್ಲಿ ಅಧಿಕಾರದಾಹಿ siddaramaiah ಈ ಅಧಿಕಾರವನ್ನು ತ್ಯಾಗ ಮಾಡಿ ಎಲ್ಲೋ ಹೋಗಿ ಯಾವತ್ತು ಅಧಿಕಾರ ಸಿಗುತ್ತೆ ಅಂತ ಕನಸನ್ನ ಕಾಣೋಕೆ ಅವರು ತಾನೇ ಯಾಕೆ ಹೋಗ್ತಾರೆ? ಅಂತಹ ಮುಟ್ಟಾಳ ಏನ್ರಿ siddaramaiah? ಗೆಳೆಯರೇ, ಈಗ siddaramaiah ಅವರು ಮುಂದೇನು ಮಾಡ್ತಾರೆ ಅನ್ನೋದೇ ಎಲ್ಲರಿಗೂ ಇರೋ ದೊಡ್ಡದಾದ ಯಕ್ಷ ಪ್ರಶ್ನೆ. ಯಾಕಂದ್ರೆ high command ಸೂಚನೆಯನ್ನ ಕೊಟ್ಟಿದೆ, ಮುಂದೆ dk shivakumar ಅವರನ್ನ ಸಿ ಎಂ ಮಾಡ್ತೀವಿ ಅಂತ. ಅದ್ಯಾವಾಗ siddaramaiah ಅವರಿಗೆ A I C C O B C committee ಅಧ್ಯಕ್ಷ ಸ್ಥಾನದ ಘೋಷಣೆ ಆಯಿತೋ ಆಗಲೇ ಇದ್ದ ಎಲ್ಲ ಗೊಂದಲಗಳಿಗೆ ತೆರೆ ಅನ್ನೋದು ಬಿದ್ದಿದೆ. ಇನ್ನು ಕೇವಲ dk shivakumar ಮುಖ್ಯಮಂತ್ರಿ ಆಗೋದು ಮಾತ್ರ ಬಾಕಿ. ಈಗ ಅಧಿಕಾರವನ್ನ ಹಸ್ತಾಂತರ ಮಾಡ್ತಾರಾ, ಇಲ್ಲ ಅಂದ್ರೆ ಮತ್ತದೇ ಹಳೆಯ ರಾಗವನ್ನ siddaramaiah ತೆಗಿತಾರಾ ಅಂದ್ರೆ ಖಂಡಿತ siddaramaiah ಅಷ್ಟೊಂದು ಸುಲಭವಾಗಿ ಅಧಿಕಾರ ಹಸ್ತಾಂತರ ಮಾಡೋಕೆ ಮುಂದಾಗಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ಗಿಂತ ಅತ್ಯಧಿಕ ಶಾಸಕರ ಬೆಂಬಲ ಇರೋದು siddaramaiah ಅವರಿಗೆ. ಅವರು ಹೇಳಿದ್ದನ್ನೇ ಬಹುತೇಕ ಶಾಸಕರು ಕೇಳ್ತಾರೆ. ಅಂಥದ್ರಲ್ಲಿ ಪಕ್ಷದಿಂದ ಹೊರಗೆ ಹೋಗಿ ಏನನ್ನೂ ಮಾಡಲ್ಲ. ಪಕ್ಷದ ಒಳಗೆ ಇದ್ದು ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ನಾವು ಈ ಹಿಂದೆ ಕೂಡ ಜೆ ಡಿ ಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಅಧಿಕಾರ ಸಿಗಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹದಿನೇಳು ಶಾಸಕರನ್ನ ಇದೇ siddaramaiah ಅವರೇ ಬಿಜೆಪಿಗೆ ಕಳಿಸಿಕೊಟ್ಟಿದ್ದು ಗೊತ್ತೇ ಇದೆ. ಹಿಂಗಿದ್ದಾಗ congress ಪಕ್ಷ ಅದೇನು ಮಾಡುತ್ತೆ ಅನ್ನೋದು ಗೊತ್ತಿಲ್ಲ. ಹಾಗೇನಾದ್ರೂ siddaramaiah ಅವರನ್ನ ಅಧಿಕಾರದಿಂದ ಇಳಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಗೆಲುವನ್ನ ಸಾಧಿಸುತ್ತೆ ಅನ್ನೋದನ್ನ ಹೇಳೋದಕ್ಕೆ ಆಗಲ್ಲ.
ಹಾಗಂತ siddaramaiah ಅಧಿಕಾರದಲ್ಲಿದ್ದರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಗೆಲ್ತಾರಾ ಅಂದ್ರೆ ಒಂದಷ್ಟು ಸೀಟುಗಳು siddaramaiah ಅವರನ್ನ ನೋಡಿ ಬರುತ್ತವೆ. ಅವರನ್ನ ಅಹಿಂದ ನಾಯಕ ಅಂತ ನಂಬಿ ಏನನ್ನು ಮಾಡದೇ ಇದ್ರೂ ಮತವನ್ನ ಹಾಕೋ ಒಂದಷ್ಟು ಮತದಾರರು ಇದ್ದೇ ಇದ್ದಾರೆ. ರಾಜ್ಯದ ಬಹಳಷ್ಟು ಕ್ಷೇತ್ರಗಳಲ್ಲಿ ಅವರ ಹಿಡಿತ ಕೂಡ ಇದೆ. ಆ ಹಿಡಿತವನ್ನ ಸಾಧಿಸಿದ್ದಾರೆ. ಇಂತಹ ಒಬ್ಬ ನಾಯಕನನ್ನ ಅಧಿಕಾರದಿಂದ ಇಳಿಸೋಕೆ high command ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅದರ ನಷ್ಟಗಳೇನು, ಕಷ್ಟಗಳೇನು ಅದನ್ನ ಪಕ್ಷ ಎದುರಿಸಲೇಬೇಕಾಗತ್ತೆ. ಇಲ್ಲಿ siddaramaiah ಅಧಿಕಾರ ಇಲ್ಲದೆ ಇದ್ರೆ, ಅಧಿಕಾರದಿಂದ ಅವರನ್ನು ಇಳಿಸಿದ್ರೆ ರಾಜ್ಯದಲ್ಲಿ congress ಪಕ್ಷವನ್ನೇ ಮುಳುಗಿಸ್ತಾರೆ ಅನ್ನೋದು ಮಾತ್ರ ಸತ್ಯ. ಹಾಗಂತ ಇದನ್ನ ನಾನೇನು ಸುಮ್ಮನೆ ಹೇಳ್ತಾ ಇಲ್ಲ. ಅವರು ಈ ಹಿಂದೆ ಮಾಡಿರೋದನ್ನ ಸರಿಯಾಗಿ ಗಮನ ಇಟ್ಟು ನೋಡಿ, ಇದು ಆಗ ಚಿಕ್ಕ ಮಗುವಿಗೂ ಕೂಡ ಗೊತ್ತಾಗತ್ತೆ. ಹಾಗಾಗಿ ಈಗ high command ಮಾಡ್ತಾ ಇರೋ ಸರ್ಕಸ್ ಅದೇನಾಗತ್ತೆ ಅನ್ನೋದನ್ನ ಇನ್ನು ಎರಡು ಮೂರು ತಿಂಗಳುಗಳ ಕಾಲ ಕಾದು ನೋಡ್ಲೇಬೇಕಾಗತ್ತೆ. ಅಲ್ಲಿಯವರೆಗೂ ಒಂದಷ್ಟು ಬೆಳವಣಿಗೆಗಳು congress ಒಳಗೆ ನಡೀತಾನೆ ಇರುತ್ತವೆ. ಇದು ಗೆಳೆಯರೆ, siddaramaiah ಅವರಿಗೆ high command ಕೊಡ್ತಾ ಇರೋ ಗುದ್ದು, ಅವರನ್ನ ಸಿ ಎಂ ಕುರ್ಚಿ ಬಿಟ್ಟು ಇಳಿಯೋಕೆ ಸೂಚನೆಯನ್ನ ಕೊಟ್ಟಿರೋದ್ರ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.